ತಲೆ ತುಂಬ ವೈಟ್ ಹೇರ್ಸ್ ಆಗೋಗಿದೆ, ಕೆಮಿಕಲ್ ಬಣ್ಣ ಹಚ್ಚಿ ಹಚ್ಚಿ ಸಾಕಾಗೋಗಿದೆ ಅಂತನೋರು ಖಂಡಿತವಾಗ್ಲೂ ವಿಡಿಯೋನ ಕೊನೆಯ ತನಕ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಯಾರೆಲ್ಲ ಕೂದಲನ್ನು ಬುಡದಿಂದನೇ ಕಪ್ಪಾಗಿಸ್ಕೊಳ್ಬೇಕು ಅಥವಾ ಅಥವಾ ತಕ್ಷಣದಲ್ಲೇ ಕೂದಲಿಗೆ ಒಳ್ಳೆ ಬಣ್ಣ ನೀಡುವಂಥ ಒಂದು ಒಳ್ಳೆ ಇನ್ಸ್ಟೆಂಟ್ ಡೈಯನ್ನು ಹುಡುಕ್ತಾ ಇರ್ತೀರೋ, ಅದರಲ್ಲೂ ನ್ಯಾಚುರಲ್ ಕಲರನ್ನು ಹುಡುಕ್ತಾ ಇರ್ತೀರೋ ಅಂಥವ್ರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಕೂದಲು ಬುಡದಿಂದನೇ ಗಟ್ಟಿಯಾಗುತ್ತೆ, ಉದುರೋದು ಕಡಿಮೆ ಆಗುತ್ತೆ, ಗ್ರೋತ್ ಹೆಚ್ಚಾಗುತ್ತೆ, ಜೊತೆಗೆ ಒಳ್ಳೆ ಬಣ್ಣ ಕೂಡ ನಮ್ಮ ಕೂದಲಿಗೆ ಬರ್ತಾ ಹೋಗುತ್ತೆ. ಹಾಗಾದರೆ ಇನ್ಯಾಕೆ ತಡ ಮಾಡೋದು, ವಿಡಿಯೋನ ಶುರು ಮಾಡೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಒಂದು ಸೂಪರಾಗಿರುವಂಥ ನ್ಯಾಚುರಲ್ ಹೇರ್ ಕಲರನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ಒಂದು ಎರಡು ವಿಳೆದೆಲೆ ತೊಗೊಳ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ ವಿಳೆದೆಲೆ ಅನ್ನುವಂಥದ್ದು ಎಷ್ಟು ಒಂದು ಆಯುರ್ವೇದಿಕ್ ಗುಣಗಳನ್ನು ಇದು ಒಳಗೊಂಡಿದೆ, ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿಯಾಗಿ ನಮ್ಮ ಹೇರ್ ಗ್ರೋತ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡು ವಿಳೆದೆಲೆನ ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ಆನಂತರನೇ ತೊಗೊಳ್ಬೇಕು. ಅದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಕೂದಲು ಉದ್ರೋದನ್ನು ಕಡಿಮೆ ಮಾಡುತ್ತೆ, ಗ್ರೋತನ್ನು ದುಪ್ಪಟ್ಟು ವೇಗವಾಗಿ ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಮಧ್ಯದಲ್ಲಿ ಕಟ್ಟಾಗ್ತಾ ಇರುತ್ತೆ, ಸೀಳು ಕೂದಲು, ಈ ರೀತಿ ಸಮಸ್ಯೆಗಳು ಏನು ಹೆಚ್ಚಾಗಿ ಕಾಡ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಕಟ್ ಮಾಡಿ ತೊಗೊಂಡಿರುವಂಥ ಈ ಒಂದು ವಿಳೆದೆಲೆ ಪೀಸ್ಗಳೇನಿತ್ತು ಅದನ್ನು ಒಂದು ಕುಟಾಣಿಲಿ ಹಾಕಿಬಿಟ್ಟು ನೀರೇನು ಹಾಕಬಾರ್ದು, ಹಾಗೆಯೇ ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಅಥವಾ ನಾವು ಜಾಸ್ತಿ ಮಾಡ್ಕೊಳ್ತೀವಿ ಅಂದರೆ ಮಿಕ್ಸಿನಲ್ಲಿ ಹಾಕಿ ನೀವು ಇದನ್ನು ಒಂದು ರೌಂಡು ಮಿಕ್ಸಿ ಮಾಡಿಕೊಂಡು ಈ ರೀತಿ ಅದರ ರಸವನ್ನು ಮಾತ್ರ ನೀವಿಲ್ಲಿ ತೊಗೊಳ್ಬೇಕಾಗತ್ತೆ. ವೀಳ್ಯದೆಲೆ ಆ ಎಲೆಯ ರಸವನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕು. ಈ ಒಂದು ವೀಳ್ಯದೆಲೆ ರಸ ಏನು ತೆಗೆದಿಟ್ಕೊಂಡಿದ್ವಿ ಅದರೊಟ್ಟಿಗೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ವಿಪರೀತ ಹೇರ್ ಫಾಲ್ ಆಗ್ತಾ ಇದೆ, ಎಷ್ಟೇ ಏನೇ ರೆಮಿಡಿಗಳನ್ನು ಅಥವಾ ಏನೇ ಹೇರ್ ಆಯಿಲ್ ಹಚ್ಚಿದ್ರು ಕೂಡ ಬೆಳವಣಿಗೆ ಆಗ್ತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಇದನ್ನು ಮಾಡಿ ನೋಡಿ, ಗ್ರೋತ್ ಅಂತೂ ದುಪ್ಪಟ್ಟು ವೇಗವಾಗಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಆನಂತರ ನೋಡಿ, ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಕೂದಲು ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಬೇಗ ವೈಟ್ ಆಗ್ತಾ ಇರೋದನ್ನು ತಡೆಗಟ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆನಂತರ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಹೊಳಪು ಬರ್ತಾ ಹೋಗುತ್ತೆ. ಜೊತೆಗೆ ಹೇರ್ ಡ್ಯಾಮೇಜನ್ನು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಆಯುರ್ವೇದಿಕ್ ರೆಮಿಡಿಯಾಗಿ ಕೆಲಸ ಮಾಡುತ್ತೆ ನಿಮಗೆ. ಇದನ್ನು ನೀವು ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಹಚ್ಚಿಬಿಟ್ಟು ಇದನ್ನು ಅರ್ಧ ಮುಕ್ಕಾಲು ಗಂಟೆ ತಲೆನಲ್ಲಿ ಹಾಗೆ ಬಿಟ್ಕೊಂಡು ಆ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ವಾರದಲ್ಲಿ ಎರಡು ಬಾರಿ ಮೂರು ಬಾರಿ ಇದನ್ನು ಮಾಡ್ತಾ ಬನ್ನಿ. ಬೇಡ ಅಂದರೂ ಕೂಡ ಕೂದಲು ಬೆಳೀತಾ ಹೋಗುತ್ತೆ. ಜೊತೆಗೆ ನಿಮಗೆ ಏನು ವೈಟ್ ಹೇರ್ಸಿನ ಸಮಸ್ಯೆ ಇರುತ್ತೆ ಅದು ಕೂಡ ತಕ್ಷಣದಲ್ಲೇ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಬೆಳೆಯುವಂಥ ಕೂದಲು ಕೂಡ ಕಪ್ಪಾಗಿಯೇ ಬೆಳೀತಾ ಹೋಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ.
ಇಲ್ಲ ನಮಗೆ ತಕ್ಷಣದಲ್ಲೇ ಇನ್ಸ್ಟೆಂಟಾಗಿ ಕೂದಲನ್ನು ಕಪ್ಪಾಗಿಸ್ಕೊಳ್ಬೇಕು, ನಮ್ಗೆ ತುಂಬ ಸಮಯ ಕಾಯೋದಕ್ಕಾಗೋದಿಲ್ಲ, ಇದನ್ನೆಲ್ಲ ಹಚ್ಚಿ ಗಂಟೆ ಗಂಟೆ ಬಿಡೋದಕ್ಕಾಗೋದಿಲ್ಲ, ವಾರಗಟ್ಟಲೆ ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಕಾಯೋದಕ್ಕಾಗೋದಿಲ್ಲ. ತಕ್ಷಣದಲ್ಲೇ ಹಚ್ಚಿದ ತಕ್ಷಣದಲ್ಲೇ ಕೂದಲು ಕಪ್ಪಾಗಬೇಕು ಅಂದರೆ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಎರಡು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ಚಿಕ್ಕ ಚಿಕ್ಕನಾಗಿ ಈ ರೀತಿ ಕಟ್ ಮಾಡಿ ತೊಗೊಳ್ತಾ ಇದ್ದೀನಿ. ಇನ್ನು ಕಟ್ ಮಾಡಿರೋಂಥ ವೀಳ್ಯದೆಲೆನ ಒಂದು ನಾನಿಲ್ಲಿ ಐರನ್ ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಆನಂತರ ಒನ್ ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ, ಒನ್ ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇವೆರಡೂ ಕೂಡ ಕೂದಲಿಗೆ ಒಳ್ಳೆ ಬಣ್ಣ ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ, ಜೊತೆಗೆ ಉದ್ರೋದನ್ನು ಕಡಿಮೆ ಮಾಡಿ ಬೆಳವಣಿಗೆಯನ್ನು ಹೆಚ್ಚಿಸಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಟೀ ಪೌಡರ್ ಆಗಿರ್ಬೋದು, ಜೊತೆಗೆ ಮೆಂತ್ಯ ಕಾಳಾಗಿರ್ಬೋದು. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಈರುಳ್ಳಿ ಬೀಜ ಅಥವಾ ಕಲೋಂಜಿ ಸೀಡ್ಸ್ ಅಂತ ಏನು ಕರೀತಾರೆ ಅದನ್ನು ಸಹ ಒನ್ ಟೀ ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮ ಕೂದಲಲ್ಲಿ ಮೆಲಾನಿನ್ ಪ್ರೊಡಕ್ಷನನ್ನು ಹೆಚ್ಚು ಮಾಡೋದ್ರಿಂದ ಕೂದಲು ಕಪ್ಪಾಗ್ತಾ ಹೋಗುತ್ತೆ, ಬಿಳಿಯಾಗಿರೋದು ಸಹ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆನಂತರ ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ನಲ್ಲಿಕಾಯಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಅಥವಾ ಒಣಗಿರೋದಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಈಗ ಸೀಸನ್ ಇರೋದ್ರಿಂದ ಹಸಿ ನಲ್ಲಿಕಾಯಿ ಸಿಗುತ್ತೆ, ಅದನ್ನು ಕೂಡ ನೀವಿಲ್ಲಿ ಹಾಕ್ಕೊಳ್ಬೋದು. ನಿಮಗೆ ಯಾವುದು ಸಿಗುತ್ತೋ ಆ ಒಂದು ಪೌಡರ್ ಸಿಕ್ಕರೆ ಹಾಕ್ಕೊಳ್ಳಿ, ಅಥವಾ ನಲ್ಲಿಕಾಯಿ ಸಿಕ್ಕರೆ ಅದನ್ನಾದರೂ ನೀವು ಹಾಕ್ಕೊಳ್ಬೋದು. ಆನಂತರ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನಾವು ಒಂದು ಏಳರಿಂದ ಎಂಟು ನಿಮಿಷಗಳವರೆಗೆ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀವು ಅಂದ್ಕೊಳ್ಬೋದು ಏನಿದು ಹೊಸದಾಗಿ ಏನೋ ತೋರಿಸ್ತಾರೆ ಅಂತೇಳಿ. ಖಂಡಿತವಾಗ್ಲೂ ಏನಿಲ್ಲ, ಇದು ತುಂಬ ಅಮ್ಮಂದಿರು ಅಜ್ಜಿಯಂದಿರು ಬಳಸ್ತಾ ಇದ್ದಂಥ ರೆಮಿಡಿಗಳು ಅಂತಲೇ ಹೇಳ್ಬೋದು. ಅವರು ಸಹ ಕೂದಲಿಗೆ ಈ ರೀತಿ ನಲ್ಲಿಕಾಯಿ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಮೆಂತ್ಯ ಕಾಳಾಗಿರ್ಬೋದು, ಹೀಗೆ ಈ ಪದಾರ್ಥಗಳನ್ನು ಹೆಚ್ಚಾಗಿ ಬಳಸ್ತಾ ಇದ್ದಂಥ ಕಾರಣದಿಂದ ಅವರ ಕೂದಲು ತುಂಬ ಉದ್ದವಾಗಿ ಕಪ್ಪಾಗಿಯೇ ಇರ್ತಾಯಿತ್ತು. ವಯಸ್ಸಾದರೂ ಕೂಡ ಅವರ ಕೂದಲನ್ನು ನೀವು ನೋಡಿರ್ಬೋದು, ತುಂಬಾ ಕಪ್ಪಾಗಿರತ್ತೆ. ಹಾಗಾಗಿ ಇದೆಲ್ಲ ಕೂಡ ತುಂಬ ಒಂದು ಆಯುರ್ವೇದಿಕ್ ಗುಣಗಳನ್ನು ಒಳಗೊಂಡಿರೋಂಥ ಪದಾರ್ಥಗಳು. ಇದನ್ನು ಹಚ್ಚುತ್ತಾ ಬರುವುದರಿಂದ ನ್ಯಾಚುರಲ್ ಆಗಿ ನಮ್ಮ ಕೂದಲು ಕಪ್ಪಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿ ಬಂದಾಗಿದೆ, ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಬಣ್ಣವನ್ನು ನೀವು ನೋಡ್ಬೋದು, ಒಳ್ಳೆ ನ್ಯಾಚುರಲ್ ಡೈ ರೀತಿ ಇದು ರೆಡಿಯಾಗಿದೆ. ಈ ಒಂದು ಮಿಶ್ರಣವನ್ನು ಒಂದು ಬೌಲಿಗೆ ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಒಂದು ಮಿಶ್ರಣವನ್ನು ನೀವು ಎರಡು ವಿಧಾನದಲ್ಲಿ ಬಳಸ್ಕೊಳ್ಬೋದು. ಒಂದು ಹಾಗೆಯೇ ಈ ಒಂದು ಮಿಶ್ರಣವನ್ನು ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನೀಟಾಗಿ ಸ್ಪ್ರೇ ಮಾಡ್ಕೊಳ್ಬೋದು, ಆ ಒಂದು ವಿಧಾನದಲ್ಲಿ ಕೂಡ ಹಚ್ಕೊಳ್ಬೋದು. ಇದರಿಂದನೂ ಸಹ ನಮ್ಮ ಕೂದಲು ತುಂಬ ಕಪ್ಪಾಗತ್ತೆ, ಬೆಳೆಯುವಂಥದ್ದು ಕಪ್ಪಾಗಿ ಬೆಳೀಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ವೈಟ್ ಹೇರ್ಸ್ ಏನಿರುತ್ತೆ ಅದು ಸಹಿತವಾಗಿ ಕ್ರಮೇಣವಾಗಿ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅಥವಾ ಒಂದು ಕಾಟನಿಂದ ಈ ಒಂದು ಮಿಶ್ರಣವನ್ನು ಹಾಗೆಯೇ ಕೂದಲಿನ ಬುಡಕ್ಕೆ ನೀಟಾಗಿ ಹಚ್ಚುತ್ತಾ ಬರೋದ್ರಿಂದನೂ ಕೂಡ ನಮ್ಮ ಕೂದಲನ್ನು ನಾವು ಕಪ್ಪಾಗಿಸ್ಕೊಳ್ಬೋದು. ನೀವು ಸ್ಪ್ರೇ ಮಾಡ್ಕೊಳ್ಬೋದು ಅಥವಾ ಕಾಟನ್ ತೊಗೊಂಡು ಸ್ವಲ್ಪ ಹತ್ತಿಯನ್ನು ತೊಗೊಂಡು ಅದರಿಂದನೂ ಸಹ ಇದನ್ನು ನೀವು ನಿಮ್ಮ ಕೂದಲಿನ ಬುಡಕ್ಕೆ ಹಚ್ಚುತ್ತಾ ಬರೋದ್ರಿಂದ ಒಂದೊಳ್ಳೆ ಪೋಷಕಾಂಶಗಳು ದೊರೆತು ನಮ್ಮ ಕೂದಲು ಕಪ್ಪಾಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಇನ್ನು ಇದರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಬೆಳವಣಿಗೆ ಅನ್ನುವಂಥದ್ದು ಕೂಡ ದುಪ್ಪಟ್ಟು ವೇಗವಾಗಿ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಒಂದು ಎರಡು ಮೂರು ಗಂಟೆ ತಲೆಯಲ್ಲಿ ಹಾಗೆ ಇಟ್ಕೊಂಡು ಆ ನಂತರ ಹೇರ್ ವಾಶ್ ಮಾಡ್ಕೊಂಡ್ಬಿಡಿ. ಇಲ್ಲ ನಮಗೆ ತಕ್ಷಣದಲ್ಲೇ ಕಪ್ಪಾಗಬೇಕು, ಇನ್ಸ್ಟೆಂಟಾಗಿ ಒಳ್ಳೆ ಬಣ್ಣ ಬೇಕು ಅಂತಂದರೆ ಈ ಒಂದು ವಿಧಾನವನ್ನು ನೀವು ಟ್ರೈ ಮಾಡ್ಬೋದು. ನೋಡಿ, ನಾನಿಲ್ಲಿ ಅದೇ ಕಬ್ಬಿಣದ ಬಾಣಲಿ ಏನು ತೊಗೊಂಡಿದ್ದೆ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಮೆಹಂದಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವು ಇಲ್ಲಿ ಕಡಿಮೆ ಜಾಸ್ತಿ ಮಾಡ್ಕೊಳ್ಬೋದು. ಆ ನಂತರ ನಾವು ಮಾಡಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣ ಏನಿತ್ತು ಇದನ್ನು ನೋಡಿ ಸೇರಿಸ್ಕೊಂಡು ಈ ಒಂದು ಮೆಹಂದಿ ಪೌಡರನ್ನು ಕಲಿಸ್ಕೊಳ್ಬೇಕು. ತುಂಬ ಗಟ್ಟಿ ತೆಳು ಏನು ಮಾಡ್ಕೊಳ್ಬಾರ್ದು, ಮೀಡಿಯಮ್ ಹದದಲ್ಲಿ ಕಲಿಸ್ಕೊಳ್ಳಿ. ಕಲಿಸ್ಬಿಟ್ಟು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೀಲಿಕ್ಕೆ ಹಾಗೇನೆ ಬಿಟ್ಬಿಡಬೇಕು. ಇಲ್ಲ ನಮಗೆ ಸಮಯ ಇದೆ ಅಂದರೆ ಹಿಂದಿನ ದಿನ ರಾತ್ರಿ ಕಲಸಿ ಮಾರನೇ ದಿನ ಬೆಳಗ್ಗೆ ಕೂಡ ಹಚ್ಕೊಳ್ಬೋದು. ನಾನೊಂದು ಅರ್ಧ ಗಂಟೆಗಳ ಕಾಲ ಇದನ್ನು ನೆನೆಸಿಟ್ಕೊಳ್ತೀನಿ. ನೋಡಿ, ಒಂದು ಅರ್ಧ ಗಂಟೆಗಳ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇದರ ಬಣ್ಣವನ್ನು ನೀವು ನೋಡ್ಬೋದು, ಕಂಪ್ಲೀಟಾಗಿ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಪೂರ ನೆನೆಸಿಟ್ಕೊಂಡ್ರೆ ಖಂಡಿತವಾಗ್ಲೂ ನಮ್ಮ ಮೆಹಂದಿ ಅನ್ನುವಂಥದ್ದು ಒಳ್ಳೆ ಬಣ್ಣಕ್ಕೆ ಬರುತ್ತೆ. ಇದರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಏನು ವೈಟ್ ಹೇರ್ಸ್ ಇರುತ್ತೆ ಕಂಪ್ಲೀಟಾಗಿ ಕಪ್ಪಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂದಲಿನ ಬುಡದಿಂದ ಹಿಡಿದು ತುದಿಯವರೆಗೂ ಹಚ್ಕೊಳ್ಬೇಕು. ನಿಮಗೆ ಎಲ್ಲಿ ವೈಟ್ ಹೇರ್ಸ್ ಹೆಚ್ಚಾಗಿರುತ್ತೆ ಆ ಭಾಗಕ್ಕೆ ನೀಟಾಗಿ ಹಚ್ಕೊಳ್ಳಿ. ಬರೀ ಬುಡದಲ್ಲಿ ಆಗಿದೆ, ರೂಟ್ಸಲ್ಲಿ ಮಾತ್ರ ಆಗಿದೆ ಅಂದರೆ ಅಲ್ಲಿ ಕೂಡ ಹಚ್ಕೊಳ್ಬೋದು, ಅಥವಾ ತುದಿಯವರೆಗೂ ಅಂತಂದರೆ ತುದಿಯವರೆಗೂ ಹಚ್ಚಿಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೇನೆ ಬಿಟ್ಬಿಟ್ಟು ಆ ನಂತರ ಬರೀ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಮಾರನೇ ದಿನ ನೀವು ತಲೆಗೆ ಎಣ್ಣೆ ಹಾಕಿಬಿಟ್ಟು ಆ ನಂತರ ಶಾಂಪೂ ವಾಶನ್ನು ಮಾಡ್ಕೊಳ್ಬೇಕು. ಇದನ್ನು ಹಚ್ಚಿದ ತಕ್ಷಣ ನೀವು ಶಾಂಪೂ ಹಾಕಿಬಿಟ್ರೆ ಅದರಿಂದ ಯಾವುದೇ ಒಂದು ಒಳ್ಳೆಯ ರಿಸಲ್ಟು ಸಿಗೋದಿಲ್ಲ. ಹಾಗಾಗಿ ಇದನ್ನು ಒಂದಿನ ಹಾಗೆ ಬಿಟ್ಟು ಆ ನಂತರ ಶಾಂಪೂ ವಾಶನ್ನು ಮಾಡ್ಕೊಳ್ಳಿ. ಈ ರೀತಿ ನೀವು ತಿಂಗಳಿಗೊಮ್ಮೆ ಹಚ್ಕೊಂಡ್ರೂ ಸಾಕು, ನಿಮ್ಮ ಕೂದಲು ದುಪ್ಪಟ್ಟು ಉದ್ದವಾಗಿ ಬೆಳೆಯುತ್ತೆ, ಉದುರೋದು ಕಡಿಮೆ ಆಗುತ್ತೆ, ಕಾಡಿಗೆ ಎಷ್ಟು ಕಡು ಕಪ್ಪು ಬಣ್ಣಕ್ಕೆ ಬರುತ್ತೆ ನಿಮ್ಮ ಕೂದಲು. ಒಂದೇ ಒಂದು ಬಿಳಿ ಕೂದಲು ಕೂಡ ನಿಮ್ಮ ತಲೆಯಲ್ಲಿ ಕಾಣಲು ಸಿಗೋದಿಲ್ಲ. ಇವತ್ತಿನ ಈ ಒಂದು ರೆಮಿಡಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.